ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಹಿನ್ನೆಲೆ ಮೈಸೂರಿನ ಕುಪ್ಪಣ್ಣ ಪಾರ್ಕ್ನಲ್ಲಿ ಆಯೋಜನೆಗೊಂಡಿರುವಂತಹ ಫಲ ಪುಷ್ಪ ಪ್ರದರ್ಶನ ಕಣ್ಮನ ಸೆಳೀತಾ ಇದೆ. ಅಕ್ಟೋಬರ್ 2ರಂದು ಗಾಂಧಿ ಜಯಂತಿಯೂ ಇರುವ ಕಾರಣ ಕನ್ಯಾಕುಮಾರಿಯ ಗಾಂಧಿ ಮಂಟಪದ ಮಾದರಿಯನ್ನು ಗಾಜಿನ ಮನೆಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಸುಮಾರು 2 ಲಕ್ಷ ಗುಲಾಬಿ, ಸೇವಂತಿ ಹೂಗಳು ಸೇರಿ ಹಲವು ಹೂಗಳನ್ನು ಇದಕ್ಕೆ ಬಳಕೆ ಮಾಡಲಾಗಿದೆ. ಫ್ಲವರ್ ಶೋನಲ್ಲಿ ಗಾಂಧೀಜಿ ತತ್ವ, ಆದರ್ಶ, ಹೋರಾಟವನ್ನು ಬಿಂಬಿಸುವಂಥ ಮಾದರಿಯನ್ನು ವಿವಿಧ ಹೂಗಳಿಂದ ಮಾಡಲಾಗಿದ್ದು, ಕುಪ್ಪಣ್ಣ ಪಾರ್ಕ್ನ ಫಲಪುಷ್ಪ ಸಾರ್ವಜನಿಕರನ್ನ ಕಣ್ಮನ ಸೆಳೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಯಾವ ರೀತಿಯಾದಂಥ ಡೆಕೋರೇಷನ್ ಆಗಿದೆ, ವ್ಯವಸ್ಥೆ ಇದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಪುನೀತ್ ಒಂದು ವಾಕ್ಥ್ರೂ ನಡೆಸಿದ್ದಾರೆ, ನೋಡೋಣ ಬನ್ನಿ.
ಸಾಂಸ್ಕೃತಿಕ ರಾಜಧಾನಿ ಮೈಸೂರಿನಲ್ಲಿ ದಸರಾ ಸಂಭ್ರಮ ಮನೆ ಮಾಡಿದೆ. ಈಗಾಗಲೇ ಚಾಮುಂಡಿ ಸನ್ನಿಧಿಯಲ್ಲಿ ದಸರಾಗೆ ಚಾಲನೆಯನ್ನ ನೀಡಲಾಗಿದೆ. ಇತ್ತ ಫಲಪುಷ್ಪ ಪ್ರದರ್ಶನಕ್ಕೂ ಕೂಡ ಮುಖ್ಯಮಂತ್ರಿಗಳು ಚಾಲನೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಸಹಸ್ರಾರು ಸಂಖ್ಯೆಯಲ್ಲಿ ದೂರ ದೂರುಗಳಿಂದ ಬರ್ತಾ ಇರುವಂತಹ ಪ್ರವಾಸಿಗರು ಈ ಒಂದು ಫಲಪುಷ್ಪ ಪ್ರದರ್ಶನದಲ್ಲಿ ಹೂಗಳ ವಿನ್ಯಾಸಗಳನ್ನು ಕಣ್ತುಂಬಿಕೊಳ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ ನಾವು ಕಾಣ್ತಕ್ಕಂಥದ್ದು ಮೈಸೂರಿನ ಅಂಬಾವಿಲಾಸ ಅರಮನೆಯ ಎದುರು ಭಾಗದಲ್ಲಿರ್ತಕ್ಕಂಥ ಕುಪ್ಪಣ್ಣ ಪಾರ್ಕ್ನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಫಲಪುಷ್ಪ ಪ್ರದರ್ಶನವನ್ನು ಆಯೋಜನೆ ಮಾಡಲಾಗಿದೆ. ಆ ಕುಪ್ಪಣ್ಣ ಪಾರ್ಕ್ನಲ್ಲಿರುವಂತಹ ಗಾಜಿನ ಮನೆಯಲ್ಲಿ ಬಹಳ ವಿಶೇಷವಾಗಿ ಈ ಬಾರಿ ಜಂಬೂ ಸವಾರಿ ಮೆರವಣಿಗೆಯ ದಿನದಂದೇ ಗಾಂಧಿ ಜಯಂತಿಯೂ ಕೂಡ ಇರತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಗಾಂಧೀಜಿಯವರ ಒಂದು ಥೀಮ್ನಲ್ಲಿ ಹೂಗಳ ವಿನ್ಯಾಸವನ್ನು ಮಾಡಲಾಗಿರ್ತಕ್ಕಂಥದ್ದು. ಬಹಳ ಪ್ರಮುಖವಾಗಿ ನಾವು ಕಾಣ್ತಕ್ಕಂಥದ್ದು ಕನ್ಯಾಕುಮಾರಿಯಲ್ಲಿರುವಂತಹ ಗಾಂಧಿ ಮಂಟಪ ಏನಿದೆ, ಆ ಒಂದು ಗಾಂಧಿ ಮಂಟಪದ ಮಾದರಿಯಲ್ಲಿಯೇ ಇಲ್ಲಿ ಹೂನಲ್ಲಿ ಗಾಂಧಿ ಮಂಟಪವನ್ನು ನಿರ್ಮಾಣ ಮಾಡಲಾಗಿರ್ತಕ್ಕಂಥದ್ದು. ಸುಮಾರು 2 ಲಕ್ಷಕ್ಕೂ ಹೆಚ್ಚಿನ ಸೇವಂತಿಗೆ ಹೂವು ಜೊತೆಗೆ ಗುಲಾಬಿ ಹೂಗಳನ್ನು ಬಳಸುವ ಮುಖಾಂತರ ಈ ಒಂದು ಗಾಂಧಿ ಮಂಟಪವನ್ನು ಮಾಡಲಾಗಿದೆ. ಇದು ಬರ್ತಾ ಇರತಕ್ಕಂಥ ಪ್ರವಾಸಿಗರ ಕಣ್ಮನವನ್ನು ಸೆಳೀತಾ ಇದೆ. ಇದು ಒಂದು ಕಡೆ ಇದ್ದರೆ ಮತ್ತೊಂದು ಕಡೆ ಬಲಭಾಗದಲ್ಲಿ ನಾವು ಗಮನಿಸಬಹುದು. ಬಲಭಾಗದಲ್ಲಿ ಮಹಾತ್ಮ ಗಾಂಧೀಜಿಯವರು ತಮ್ಮ ಚರಕದ ಮೂಲಕ ನೂಲನ್ನು ನೇಯ್ತಾ ಇರತಕ್ಕಂಥದ್ದು ಏನಿರುತ್ತೆ, ಆ ಒಂದು ಕಲಾಕೃತಿಯನ್ನು ಕೂಡ ಮಾಡಲಾಗಿರ್ತಕ್ಕಂಥದ್ದು. ಇದು ಪ್ರಮುಖವಾಗಿ ಬರ್ತಾ ಇರುವಂತಹ ಪ್ರವಾಸಿಗರ ಕಣ್ಮನವನ್ನು ಸೆಳೀತಾ ಇದೆ. ಪ್ರತಿ ವರ್ಷದಂತೆ ಏನು ಈ ಬಾರಿಯೂ ಕೂಡ ಕುಪ್ಪಣ್ಣ ಪಾರ್ಕ್ನಲ್ಲಿ ಹೂಗಳ ಕಲಾಕೃತಿಗಳನ್ನು ಮಾಡುವ ಮುಖಾಂತರ ಪ್ರವಾಸಿಗರ ಕಣ್ತುಂಬಿಸಲಾಗ್ತಾ ಇದೆ. ಅದೇ ರೀತಿಯಲ್ಲಿ ಈ ವರ್ಷ ಜಂಬೂ ಸವಾರಿ ಮೆರವಣಿಗೆಯ ದಿನದಂದು ಮಹಾತ್ಮ ಗಾಂಧೀಜಿಯವರ ಒಂದು ಜನ್ಮದಿನ ಇರತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಗಾಂಧೀಜಿಯವರ ವಿಚಾರಧಾರೆಗಳನ್ನು ತಿಳಿಯಪಡಿಸೋದ್ರ ಜೊತೆಗೆ ಗಾಂಧೀಜಿಯವರ ಹೋರಾಟದ ಬದುಕನ್ನು ಆ ಒಂದು ಸಂದೇಶವನ್ನು ಸಾರುವಂತಹ ರೀತಿಯಲ್ಲಿ ಹೂಗಳ ಒಂದು ಕಲಾಕೃತಿಗಳನ್ನು ಮಾಡಲಾಗಿರ್ತಕ್ಕಂಥದ್ದು. ನಾವು ಕಾಣ್ತಾ ಇರತಕ್ಕಂಥದ್ದು ಏನಿದೆ, ಇದರಲ್ಲಿ ಹಲವು ಥರದ ಗುಲಾಬಿ ಹೂಗಳನ್ನು ಬಳಸಲಾಗಿದೆ, ಜೊತೆಗೆ ವಿವಿಧ ಬಣ್ಣಗಳ ಸೇವಂತಿಗೆ ಹೂವನ್ನು ಬಳಸಲಾಗಿದೆ. ಸುಮಾರು 2 ಲಕ್ಷಕ್ಕೂ ಹೆಚ್ಚಿನ ಹೂಗಳನ್ನು ಬಳಸುವ ಮುಖಾಂತರ ಗಾಂಧಿ ಮಂಟಪವನ್ನು ಮಾಡಲಾಗಿದೆ. ಇನ್ನು ಬಹಳ ಪ್ರಮುಖವಾಗಿ ನಾವು ಕಾಣ್ತಕ್ಕಂಥದ್ದು ಮಹಾತ್ಮ ಗಾಂಧೀಜಿಯವರ ಒಂದು ಸ್ವತಂತ್ರ ಹೋರಾಟ ಅಂತ ನಾವು ಗಮನಿಸೋದಾದರೆ ಅದರಲ್ಲಿ ದಂಡಿ ಯಾತ್ರೆ ಅಂತಕ್ಕಂಥದ್ದು ಬಹಳ ಬಹಳ ಪ್ರಮುಖವಾದಂತಹ ಒಂದು ಹೋರಾಟ ಆಗಿತ್ತು. ಆ ಒಂದು ಹೋರಾಟದ ಒಂದು ಕಲಾಕೃತಿಗಳನ್ನು ಈ ಒಂದು ಗಾಜಿನ ಮನೆಯಲ್ಲಿ ಅನಾವರಣಗೊಳಿಸಲಾಗಿದೆ. ಇದು ಬರ್ತಾ ಇರುವಂತಹ ಪ್ರವಾಸಿಗರ ಕಣ್ಮನವನ್ನು ಕೂಡ ತುಂಬ್ತಾ ಇದೆ. ಪ್ರಮುಖವಾಗಿ ದೇಶ ವಿದೇಶಗಳಿಂದ ಬರತಕ್ಕಂಥ ಪ್ರವಾಸಿಗರು ಅಂಬಾವಿಲಾಸ ಅರಮನೆಯ ಎದುರು ಭಾಗದಲ್ಲಿರ್ತಕ್ಕಂಥ ಫಲಪುಷ್ಪ ಪ್ರದರ್ಶನ ಏನಿದೆ ಆ ಒಂದು ಫಲಪುಷ್ಪ ಪ್ರದರ್ಶನಕ್ಕೆ ಬರ್ತಾರೆ. ಬಂದಂಥವರು ಕುಪ್ಪಣ್ಣ ಪಾರ್ಕ್ನಲ್ಲಿರುವಂತಹ ಗಾಜಿನ ಮನೆಗೆ ಭೇಟಿಯನ್ನು ಕೊಡ್ತಾರೆ. ಭೇಟಿಯನ್ನು ಕೊಟ್ಟು ಇಲ್ಲಿ ಹೂಗಳ ಕಲಾಕೃತಿಗಳ ಜೊತೆಗೆ ಮಹಾತ್ಮ ಗಾಂಧೀಜಿಯವರ ಕಲಾಕೃತಿಗಳನ್ನು ಕಾಣ್ತಾರೆ. ಆ ಒಂದು ಕಲಾಕೃತಿಗಳ ಜೊತೆಗೆ ಹೂಗಳ ಕಲಾಕೃತಿಗಳಲ್ಲಿ ಹರಡಿರ್ತಕ್ಕಂಥ ಗಾಂಧೀಜಿಯವರ ಜೀವನದ ಸಂದೇಶವನ್ನು, ಹೋರಾಟದ ಸಂದೇಶವನ್ನು ಸಾರುವಂತಹ ಹೂಗಳ ವಿನ್ಯಾಸಗಳನ್ನು ಅವರು ಕಣ್ತುಂಬಿಕೊಳ್ತಾರೆ. ಆ ಮೂಲಕ ದಸರಾ ಹಬ್ಬವನ್ನು ಎಂಜಾಯ್ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಜೀವನ್ ಜೊತೆ ಪುನೀತ್, TV5 Mysuru.